ಹೆಬ್ರಿ ವ್ಯವಸಾಯ ಸೇವಾ ಸಹಕಾರಿ ಸಂಘ ರೈತರ ಪರ ಉತ್ತಮ ಕೆಲಸ ಮಾಡಿ ಜನಮನ್ನಣೆ ಪಡೆದಿದೆ. ಹೊಸ ನಿವೇಶನಕ್ಕೆ ಜಾಗ ಖರೀದಿ ಮಾಡಿದ್ದೇವೆ. ದುಡಿಯುವ ಬಂಡವಾಳ ಹೆಚ್ಚಿಸುವಂತ ಬಗ್ಗೆ ಹೆಚ್ಚಿನ ಗಮನ ಹರಿಸುತ್ತೇವೆ ಎಂದು ಹೆಬ್ರಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಕರುಣಾಕರ್ ಶೆಟ್ಟಿ ಹೇಳಿದರು. ಅವರು ಹೆಬ್ರಿ ಅನಂತ ಪದ್ಮನಾಭ ಸನ್ನಿಧಿಯಲ್ಲಿ ನಡೆದ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕೃಷಿಕರು ಶಿಕ್ಷಣದಲ್ಲಿ ಸಾಧನೆಗೆ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಸಂಘದ ಸರ್ವ ನಿರ್ದೇಶಕರು, ಸದಸ್ಯರು ಉಪಸ್ಥಿತರಿದ್ದರು.
ಇದೇ ಬೇಡ ಅಂತ ಹೇಳಿ ನಾನು ಬರೆದು ಕೊಟ್ಟು ಬಂದೆ. ನಂಗೆ ಹಣ ಬಂತು. ಹಾಗೆ ಉಂಟು.
ಹೌದು, ನಾನು ಅದೇ ಹೇಳಿದ್ದು, ರಾಜ್ಯಪಾಲರ ಅಂಕಿತ ಬಿದ್ದರೆ ಆಗ್ತದೆ. ಮತ್ತು ನಾವು ಜನವರಿಗೆ, ಆ ಜನವರಿಗೆ ನಾವು ಏನು ಮಾಡಬೇಕು? ನಾವು ಹಿಂದಿದ್ದನ್ನೇ ನಾವು ಮುಂದುವರಿಸಬೇಕು. ಅದು ಬಂದಿಲ್ಲ ಅಂತ ಅದು ಆಗ್ತದೆ. ಹೌದು, ಸಹಿ ಆಯ್ತಂತಾದ್ರೆ ಈ ಮಹಾಸಭೆಯ ಅವಶ್ಯಕತೆ ಇಲ್ಲ, ನಮ್ಮ ಕಾರ್ಯ ವ್ಯವಹಾರ ಮಾತ್ರ ಬರ್ತದೆ ಅಲ್ಲಿ.
ಅಧ್ಯಕ್ಷರೇ,
ಹೇಳಿ.
ಅದು ಯಾವುದಕ್ಕಂತ ಒಂದು ಲಕ್ಷ.
35,000 ಪದ್ಯ ಬಂದದ ಸರಿ.
ಲಕ್ಷದ ವಿವರವನ್ನು ಕೊಡಬೇಕು ಅಂತ ಹೇಳಿದ್ದೇನೆ, ಮತ್ತೆ ಕೊಡ್ತೇನೆ ಅಂತ ಹೇಳಿದ್ದೇನೆ. ನಕ್ಷೆಯಲ್ಲಿ 4 ಕೋಟಿ ಎರಡನೇದು 15 25 ಲಕ್ಷ. ಅದೇ ರೀತಿ 6 ಲಕ್ಷ ಭಾಗ ಈಗ ನೋಡಿ.
ಅಲ್ಲ.
ಹೋಗಿದ್ದಾರೆ ಅಂತ ಹೇಳಿ ಎರಡನೇ ಇವರನ್ನು ಹಾಕೊಳ್ಳಿಲ್ಲ. ಅದು ಉತ್ತಮ ಸ್ಥಿತಿಯಲ್ಲಿ ಇದೆ. ಯಾಕಂದ್ರೆ ಮೊನ್ನೆ ಆಯಿಲ್ ಚೇಂಜ್ ಮಾಡೋದು, ಅದರದ್ದು ಏನು ಗೇರ್ ಬಾಕ್ಸ್ ಅದು ಇದು ಎಲ್ಲ ಸರಿ ಮಾಡಿ ಇಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಮೆಷಿನ್ ಅಂತ ಹೇಳಿದ್ರೆ.